ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ವಡ್ಡಾರಾಧನೆಯ ಹನ್ನೆರಡನೇ ಕಥೆಯಾಗಿರುವಂತಹ ಅಭಯ ಘೋಷರೆಂಬ ಮುನಿಯ ಕಥೆಯ ಸಾರಾಂಶವನ್ನು ತಿಳ್ಕೊಳ್ಳೋಣ. ಕತೆ ಶುರು ಮಾಡೋಣವಾ? ಸರಿ. ಜಂಬೂದ್ವೀಪದ ಭರತಕ್ಷೇತ್ರದಲ್ಲಿ ಮಗಧೆ ಅನ್ನೋ ನಾಡು, ಆ ನಾಡಲ್ಲಿ ಕಾಕಂದಿ ಅನ್ನೋ ಪಟ್ಟಣ ಇದೆ. ಈ ಕಾಕಂದಿ ಪಟ್ಟಣವನ್ನು ಅಭಯಘೋಷ ಅನ್ನೋ ರಾಜ ಆಳ್ವಿಕೆ ಮಾಡ್ತಾ ಇದ್ದ. ಅವನ ಪಟ್ಟದ ರಾಣಿ ಅಭಯಮತಿ. ಇವರಿಬ್ಬರು ತಮ್ಮ ರಾಜ್ಯದಲ್ಲಿ ತಮ್ಮ ಇಷ್ಟಾರ್ಥ ವಿಷಯವನ್ನು, ಬಯಕೆಗಳನ್ನು ಈಡೇರಿಸ್ಕೊಳ್ತಾ ತುಂಬ ಸುಖವಾಗಿ ಜೀವನವನ್ನು ಕಳೀತಾ ಇರ್ತಾರೆ. ಒಂದು ದಿನ ಅಭಯಘೋಷ ರಾಜ ಅರಮನೆಯ ಮೇಲುಪ್ಪರಿಗೆಯಲ್ಲಿ ಇತ್ಕೊಂಡು ಪಟ್ಟಣದ ಹೊರಗಿನ ಸೌಂದರ್ಯವನ್ನು ನೋಡ್ತಾ ನಿಂತಿರ್ತಾರೆ. ನಾಲ್ಕು ದಿಕ್ಕುಗಳಲ್ಲಿರುವಂತಹ ಸೌಂದರ್ಯವನ್ನು ಕಣ್ತುಂಬಿಸ್ಕೊಂಡು ಹಾಗೆ ಸುತ್ತ ನೋಡ್ತಾ ಇರಬೇಕಾದ್ರೆ ಈ ರಾಜನ ಕಣ್ಣಿಗೆ ಒಬ್ಬ ಬೆಸ್ತ ಕಾಣ್ತಾನೆ. ಆ ಬೆಸ್ತ ಎಲ್ಲಿಂದಲೋ ಒಂದು ಆಮೆಯನ್ನು ಹಿಡ್ಕೊಂಡ್ಬಂದಿರ್ತಾನೆ. ಆ ಆಮೆಗೆ ಇನ್ನೂ ಜೀವ ಇರುತ್ತೆ. ಅದರ ಕೊರಳಿಗೆ ಹಗ್ಗವನ್ನು ಸಿಕ್ಕಿಸಿ ನಾಲ್ಕು ಕಾಲುಗಳನ್ನು ಕಟ್ಟಿ ನೇತಾಡೋಂಥ ರೀತಿಯಲ್ಲಿ ಅದನ್ನು ಹಿಡ್ಕೊಂಡು ಪಟ್ಟಣದ ಒಳಗಡೆ ಪ್ರವೇಶವನ್ನು ಮಾಡ್ತಾ ಇರ್ತಾನೆ. ಈ ದೃಶ್ಯವನ್ನ ಅಭಯಘೋಷ ರಾಜ ತನ್ನ ಉಪ್ಪರಿಗೆಯ ಮೇಲೆ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ತಕ್ಷಣ ಅವನಿಗೆ ಒಂದು ಆಲೋಚನೆ ಬರುತ್ತೆ. ತನ್ನ ವಿಶೇಷವಾಗಿರುವಂಥ ಜ್ಞಾನವನ್ನು ಎಲ್ಲ ಜನಗಳ ಮುಂದೆ ಪ್ರದರ್ಶನ ಮಾಡೋದಕ್ಕೆ ಇದು ಒಳ್ಳೆ ಸಮಯ ಅಂತ ಅಂದ್ಕೊಂಡು ತಾನು ಉಪ್ಪರಿಗೆಯ ಮೇಲಿತ್ಕೊಂಡೇನೆ ಬಹಳ ದೂರದಲ್ಲಿರುವಂತಹ ಬೆಸ್ತನ ಕೈಲಿದ್ದಂತಹ ಆಮೆಗೆ ಚಕ್ರಾಯುಧದಿಂದ ಅದರ ನಾಲ್ಕು ಕಾಲುಗಳು ಒಂದೇ ಸಲಕ್ಕೆ ತುಂಡಾಗುವಂಥ ರೀತಿಯಲ್ಲಿ ಹೊಡಿತಾನೆ. ಈ ಅಮೋಘ ದೃಶ್ಯವನ್ನು ಎಲ್ಲ ಜನಗಳು ನೋಡಿ ಹಾಡಿ ಹೊಗಳುತ್ತಾರೆ ರಾಜನನ್ನು. ಆದರೆ ಪಾಪ ಆ ಆಮೆಗೆ ಇನ್ನೂ ಜೀವ ಇತ್ತಲ್ವಾ, ತನ್ನ ಕಾಲುಗಳನ್ನು ಕಳ್ಕೊಂಡಿದ್ದು ರಕ್ತ ಸೋರ್ತಾ ಇದ್ರೂ ಕೂಡ ಇನ್ನೂ ಪ್ರಾಣ ಇತ್ತು. ಅಂತಹ ಆಮೆಯನ್ನು ಆ ಬೆಸ್ತ ತನ್ನ ಮನೆಗೆ ತಗೊಂಡೋಗ್ತಾನೆ. ಪಾಪ ರಾತ್ರಿಯೆಲ್ಲ ಆಮೆ ತುಂಬಾ ನೋವಿನಿಂದ ಒದ್ದಾಡ್ತಾ ಇತ್ತು. ಸಹಿಸಲಾರದಷ್ಟು ನೋವನ್ನು ತಡ್ಕೊಂಡು ಕೊನೆಗೆ ನೋವು ಹೆಚ್ಚಾಗಿ ಆಮೆ ಸತ್ತೇ ಹೋಯಿತು. ಇತ್ತ ಅಭಯಘೋಷ ರಾಜ ತನ್ನ ವಿದ್ಯಾ ಪ್ರದರ್ಶನವನ್ನು ಜನಗಳ ಮುಂದೆ ಮಾಡಿದೆ ಅಂತ ತುಂಬ ಖುಷಿಯಲ್ಲಿರ್ತಾನೆ. ಹಾಗೆ ಕಾಲ ಉರುಳುತ್ತೆ. ಅಭಯಘೋಷ ರಾಜನಿಗೂ ಅಭಯಮತಿ ರಾಣಿಗೂ ಒಬ್ಬ ಮಗ ಜನಿಸ್ತಾನೆ. ಆ ಮಗನ ಹೆಸರು ಚಂಡವೇಗ. ತುಂಬ ಸುಖವಾಗಿ ರಾಜರಾಣಿ ಇಬ್ಬರು ತನ್ನ ಮಗನ ಜೊತೆಗೆ ಕಾಲವನ್ನು ಕಳೀತಾ ಇರ್ತಾರೆ. ಒಂದಿನ ರಾಜರಾಣಿ ಇಬ್ಬರು ಅರಮನೆಯ ಮೇಲುಪ್ಪರಿಗೆಯಲ್ಲಿ ಬಹುವಿಧವಾದಂಥ ಸುಖಗಳನ್ನು ಅನುಭವಿಸ್ಕೊಂತ ವಿನೋದದಿಂದ ಮಾತಾಡಬೇಕಾದ್ರೆ ರಾಜ ಚಂದ್ರಗ್ರಹಣ ಆಗೋದನ್ನ ನೋಡ್ಬಿಡ್ತಾರೆ. ಚಂದ್ರಗ್ರಹಣ ಹೇಗಾಗುತ್ತೆ ಅಂತ ಗೊತ್ತಿದೆ ಅಲ್ವಾ? ಭೂಮಿ ಸೂರ್ಯ ಮತ್ತೆ ಚಂದ್ರನ ನಡುವೆ ಬಂದಾಗ ಚಂದ್ರಗ್ರಹಣ ಆಗುತ್ತೆ. ಭೂಮಿ ಸೆಂಟ್ರಲ್ ಇದ್ದಾಗ ಏನ್ ಕೆಲಸ ಮಾಡುತ್ತೆ ಅಂತ ಅಂದ್ರೆ ನೋಡಿ, ಸೂರ್ಯನಿಂದ ಬರುವಂತಹ ಬೆಳಕನ್ನ ಭೂಮಿ ತಡೆಯುತ್ತೆ, ಹಾಗೆ ತನ್ನ ನೆರಳನ್ನ ಚಂದ್ರನ ಮೇಲೆ ನೀಡುತ್ತೆ. ಈ ಭೂಮಿ ನೆರಳು ಚಂದ್ರನ ಮೇಲೆ ಬೀಳ್ತಾ ಇದೆ ಅಂತಂದ್ರೆ ಅದು ಪ್ರಕಾಶಮಾನವಾಗಿ ಕಾಣೋದೇ ಇಲ್ಲ, ಬದಲಾಗಿ ಹೆಚ್ಚಿನದಾಗಿನೇ ಮೊಬ್ಬಾಗಿ ಕಾಣ್ತಾ ಇರ್ತಾನೆ. ಅಂತ ಹಾಲು ಬೆಳದಿಂಗಳಂತ ಚಂದ್ರನ್ಗೆನೆ ಈ ಗ್ರಹಣ ತಪ್ಪಿದ್ದಲ್ಲ, ಯಾವುದು ಶಾಶ್ವತವಲ್ಲ ಅಂತ ಅನ್ಕೊಂಡು ಅಭಯಘೋಷ ರಾಜ ವೈರಾಗ್ಯವನ್ನು ತಾಳ್ತಾನೆ. ಇದೇ ಅವನಿಗೆ ಕಾರಣ ಆಗಿತ್ತು. ಚಂದ್ರಗ್ರಹಣ ವೈರಾಗ್ಯಕ್ಕೆ ಕಾರಣ ಆಗೋಯ್ತು. ಸಂಸಾರದಲ್ಲಿ ಜಿಗುಪ್ಸೆ ಹೊಂದಿ ತನ್ನ ಮಗ ಆಗಿರುವಂಥ ಚಂಡವೇಗನಿಗೆ ರಾಜ್ಯದ ಪಟ್ಟವನ್ನು ಕಟ್ಟಿ ತನ್ನ ಎಲ್ಲ ಪರಿಗ್ರಹಗಳನ್ನು ತೊರೆದು ನಂದನರೆಂಬ ಗುರುಗಳ ಬಳಿಯಲ್ಲಿ ತಪಸ್ಸನ್ನು ಕೈಗೊಳ್ತಾರೆ. ಸರಿಸುಮಾರು ಹನ್ನೆರಡು ವರ್ಷಗಳವರೆಗೆ ಗುರುಗಳ ಜೊತೆಯಲ್ಲಿಯೇ ಇದ್ದು ಎಲ್ಲ ವಿದ್ಯೆಗಳನ್ನು ಕರಗತ ಮಾಡಿಕೊಂಡು ನಂತರ ಗುರುಗಳ ಅನುಮತಿಯನ್ನು ಪಡ್ಕೊಂಡು ಏಕವಿಹಾರಿಯಾಗಿ ಗ್ರಾಮ, ನಗರ, ಕೇಡ, ಕರ್ವಡ, ಮಂಬಣ, ದ್ರೋಣಮುಖ ಅನೇಕ ಭೂಭಾಗಗಳಲ್ಲಿ ಸಂಚಾರ ಮಾಡಿಕೊಂಡು ತಮ್ಮ ಹಿಂದಿನ ರಾಜ್ಯ ಆಗಿತ್ತಲ್ವ ಕಾಕಂದಿ, ಆ ಪಟ್ಟಣಕ್ಕೆ ಬರ್ತಾರೆ. ಈ ಕಾಕಂದಿಯ ಉದ್ಯಾನವನದಲ್ಲಿ ವೀರಾಸನದಲ್ಲಿ ಕುತ್ಕೊಂತಾರೆ ಅಭಯಘೋಷ ಋಷಿಗಳು. ಇದೇ ವೇಳೆಗೆ ಹಿಂದಿನ ಜನ್ಮದಲ್ಲಿ ಆಮೆ ಆಗಿತ್ತಲ್ವ, ಬಹಳ ನೋವಿನಿಂದ ಸತ್ತೋಯ್ತಲ್ಲ, ಚಕ್ರಾಯುಧ ಪ್ರಯೋಗವನ್ನು ಮಾಡಿ ಅದರ ಕಾಲನ್ನು ಕಟ್ ಮಾಡ್ತಾರೆ ಅಭಯಘೋಷ ರಾಜ ಆಗಿದ್ದಾಗ. ಆ ಆಮೆ ಬಹಳ ನೋವಿನಲ್ಲಿ ಪ್ರಾಣ ಬಿಟ್ಟು ಅಭಯಘೋಷ ಮತ್ತು ಅಭಯಮತಿಗೆ ಪುತ್ರನಾಗಿ ಜನಿಸುತ್ತೆ. ಚಂಡವೇಗ ಬೇರೆ ಯಾರೂ ಅಲ್ಲ, ಸತ್ತೋಗಿರುವಂತಹ ಆ ಆಮೆಯ ಮತ್ತೊಂದು ಜನ್ಮ. ಈಗ ಚಂಡವೇಗ ರಾಜ ಆಗಿದ್ದಾನೆ ಕಾಕಂದಿಗೆ. ಅವನು ಅದೇ ಉಪ್ಪರಿಗೆ ಮೇಲೆ ನಿಂತ್ಕೊಂಡಿದ್ದಾನೆ. ಪಟ್ಟಣದ ಹೊರಗಿನ ಉದ್ಯಾನವನದಲ್ಲಿ ವೀರಾಸನದಲ್ಲಿ ಈ ಚಂಡವೇಗನ ತಂದೆ ಅಭಯಘೋಷ, ಇವಾಗ ಋಷಿಗಳು ಅವರು ವೀರಾಸನದಲ್ಲಿ ಕುತ್ಕೊಂಡಿದ್ದಾರೆ. ಇವ್ರ ಮಗ ಚಂಡವೇಗ ಬಹಳ ದೂರಕ್ಕೆ ಗುರಿ ಇಟ್ಟು ಹೊಡೆಯೋಣ ಅಂತ ಚಕ್ರವನ್ನು ಪ್ರಯೋಗ ಮಾಡ್ತಾನೆ. ಆ ಚಕ್ರ ಹೆಂಗ್ ಬರುತ್ತೆ ಅಂತಂದ್ರೆ, ಇಲ್ಲಿ ಉದ್ಯಾನವನದಲ್ಲಿ ಕುತ್ಕೊಂಡಿರುವಂತಹ ಅಭಯಘೋಷ ಋಷಿಗಳ ಎರಡೂ ಕೈಗಳು ಮತ್ತೆ ಕಾಲುಗಳನ್ನ ಕತ್ತರಿಸ್ಕೊಂಡು ಹೊರಟೋಗುತ್ತೆ. ಕೈ ಕಾಲುಗಳನ್ನ ಕಳ್ಕೊಂಡು ತುಂಬಾ ನೋವಲ್ಲಿರುವಂತಹ ಅಭಯಘೋಷ ಋಷಿಗಳು ಅದೇ ಕ್ಷಣದಲ್ಲಿ ಅನ್ನ ಆಹಾರಗಳನ್ನ ತ್ಯಜಿಸ್ತಾರೆ, ಶರೀರವನ್ನು ಸಹ ತ್ಯಜಿಸ್ತಾರೆ. ತುಂಬಾ ನೋವನ್ನ ಸಹಿಸಲಾರದಷ್ಟು ನೋವನ್ನು ಸಹಿಸ್ಕೊಂಡಿರುವಂತಹ ಪುಣ್ಯ ಫಲದಿಂದ ರತ್ನತ್ರಯವನ್ನ ಸಾಧಿಸಿಕೊಂಡು ಹದಿನಾಲ್ಕನೆಯ ಪ್ರಾಣತ ಅನ್ನೋ ಸ್ವರ್ಗದಲ್ಲಿ ಇಪ್ಪತ್ತು ಸಾವಿರ ಪ್ರಮಾಣದ ಆಯುಷ್ಯವುಳ್ಳ ಇಂದ್ರನಾಗಿ ಹುಟ್ಟುತ್ತಾರೆ. ನೋಡಿ, ಈ ಥರ ಅಭಯಘೋಷ ಋಷಿಗಳ ಥರ ಯಾರು ನೋವನ್ನು ಸಹಿಸ್ಕೊಂತಾರೋ, ಯಾರು ದುಃಖವನ್ನು ಸಹಿಸ್ಕೊಂತಾರೋ ಅವ್ರಿಗೆ ಶ್ರೇಷ್ಠವಾಗಿರುವಂತಹ ಪವಿತ್ರವಾಗಿರುವಂತಹ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯಗಳು ಲಭಿಸಿ ಸ್ವರ್ಗ ಪ್ರಾಪ್ತಿಯಾಗುತ್ತೆ, ಮೋಕ್ಷ ಸಂಪಾದನೆ ಆಗುತ್ತೆ ಅನ್ನೋದು ಈ ಕಥೆಯ ಸಾರಾಂಶ ಆಗಿರುತ್ತೆ.